ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ, ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಲಾ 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 ಲಾ. ನನ್ನಂತ ಚಂದನ್ ಮುಖಕ್ ಇಂಥ ಗಂಡ ಸಿಕ್ಕಾನ, ಹೆಂಗರ ಜೀವನ ಮಾಡ್ಲೆ ಇವನ್ ಜ್ಯೋತಿ. ಹ್ಮ್ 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 ಲಾ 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 ಲಾ. ರೀ ಹೆಂಗ್ ಕಾಣತ್ತೀನ್ರಿ ನಾ?
ಸೇಮ್ ಜೋಂಡಿಗೆ ಇರ್ತಾವಲ್ಲ, ಜೋಂಡಿಗೆ ಕಂಡಂಗ ಕಾಣಕತ್ತಿ ನೋಡಿ ನೀ ಇವತ್ತ.
ರೀ
ಏನ್ರಿ ಏನ್ರಿ ಏನ್ ಕಣ್ ತೆಗ್ಯಾಕತ್ತಿ ಹಂಗ ಹೊರಗ್ ಬಿದ್ದಿದ್ದಾಳ ಕಣ್ಣ ಕಣ್ ನೋಡವ ಹೆಂಗ ಹೆಂಗ ತೆಗ್ಯಾಕತ್ತಾವ ಹಂಗ ಅಂತೇಳಿ. ಅಲ್ಲ, ನಿನ್ನ ಮುಖ ಚಸ್ಮಾ ಹಾಕೊಂಡ್ ನೋಡಿದ್ರು ಚಂದ ಕಾಣಕತ್ತಿಲ್ಲ, ಎಟ್ಟರ ಪೌಡ್ರ್ ಹಚ್ಕೋತಿ ಅಂತೇಳಿ. ಅಲ್ಲ, ವಾರಕ್ಕೆ ಯಾರು ಪೌಡ್ರ್ ಡಬ್ಬಿ ತಂತಂದ್ರ ರೊಕ್ಕ ಎಲ್ಲ ಅಲ್ಲೇ ಹಾಕೋದಾಗೈತಿ. ನಾವೇನು ಮದುವೆ ಗಿದ್ವಿ ಹೊಂಟೇವಂತ ಮಾಡೇನ? ಆ ನಿಮ್ಮ ಅಕ್ಕನ ಗಂಡ ಗಾಡ್ಯಾಗಿದ್ರೆ ಬಿದ್ದು ಕಾಲ್ ಮುರ್ಕೊಂಡಾನಂತ ಮಾತಾಡಿ ಬರಾಕ್ ಹೊಂಟೇವಿ. ಮೇಕಪ್ ಹಂಗ ಹಚ್ಕೊಂಡ ಹಚ್ಕೊಳಕತ್ತಿ, ಎಟ್ಟ ನೋಡೇ ನೋಡಾಕತ್ತೇನಿ. ಲಘು ರೆಡಿ ಆಗಿ ಹೋಗುಣ.
ನಿಮ್ಗೇನು ಗೊತ್ತಾಕೈತ್, ಸುಮ್ನ ಕುಂದ್ರಿ.
ಸುಮ್ಮನೆ ಕುಂದಿರ್ತೇನೆ, ಹಾ ಸುಮ್ಮನೆ ಕುಂದಿರ್ತೇನೆ. ನನಗೇನು ಗೊತ್ತಾಕೇತೇಳ, ಐದು ವರ್ಷದ ಹುಡುಗ ಅದೇ ನಾ ಸಣ್ಣವ ಪಾಪು, ನನಗೇನು ಗೊತ್ತಾಕೇತೇಳ? ಅದ ಗೊತ್ತಾಗ್ಲಾರ್ದ ನಾ ಮದುವೆ ಆಗ್ಯಾನಲ್ಲ, ಮದುವೆ ಆದ್ಮೇಲೆ ಗೊತ್ತಾಗೈತಿ ಹೆಂಗದೀನಿ ಅಂತೇಳಿ.
ಹೌದ್ ಹೌದ್, ನಿಮ್ಗೇನ್ ಗೊತ್ತಾಕೈತಿ? ಹೋದಲ್ ಬಂದಲ್ಲೆಲ್ಲ ಮರ್ಯಾದೆ ಕಳ್ಕೊಂಡ್ ಬರ್ತೀರಿ. ರೆಡಿ ಆಗತ್ರು ರೆಡಿ ಆಗಕ್ ಬಿಡಂಗಿಲ್ಲ. ಆಜು ಬಾಜು ಮಂದಿ ಬಂದಿರ್ತಾರಲ್ಲ ನೋಡಾಕ, ಅವ್ರ ಕಣ್ಣಿಗಾರ ಸ್ವಲ್ಪ ಚಂದ ಕಾಣ್ಬೇಕಿಲ್ಲ. ಅದು ಬಿಡ್ರಿ, ನಿಮ್ಮ ಅವ್ವ ನಮ್ಮ ಮನಿಗ್ ಬರ್ಬೇಕಾದ್ರ ಪೌಡರ್ ಹಚ್ಕೊಂಡ್ ಬಂದಿರ್ತಾರ ಇಲ್ಲ.
ಏ ಮತ್ ಬಾಯ ಚಲೋ ಬರಾಕತೈತಿ ನೋಡಿ, ಹೇಳಾಕತ್ತಾನೆ ನಮ್ಮ ಅವ್ವನ ಬಗ್ಗೆ ಹೇಳಾಕೋಬಂದಿ. ನಮ್ಮ ಅವ್ವ ಲಾಲಿ ಹಚ್ಕೋತಾಳು, ಪೇರಂ ಲಾಲಿ ಹಚ್ಕೋತಾಳ ಅಂತ ಏನಾರ ಹೇಳಿದಿ ಮತ್ ಮುಖ ಗಿಖ ಹೊಡೆದ ಬಿಡ್ತಾನೆ ನಿಂದ. ನಿನ್ನ ಮುಖ ನೋಡ ಸುಮ್ಮನೆ ಹೋಗಂದ. ಏನ ಏನವ ಏನಪ್ಪ ಏನಿಲ್ಲ
ರೀ ರೀ ನಿಮ್ದು ಬಾಳ ಹೇಳತ್ತೀನಿ ಕೇಳ್ರಿ. ನಾ ನಮ್ಮ ಅಣ್ಣಗ ಫೋನ್ ಹಚ್ತೇನೆ ನೋಡ್ರಿ. ಟ್ರಾಕ್ಟರ್ ಒಳಗ ಒಂದ್ ನಾಲ್ಕ್ ಮಂದಿ ಹಾಕೊಂಬಂದ್ ಹೊಡೆದೋದ ಅಂದ್ರೆ ಯಾರಿಗೂ ಗೊತ್ತಾಗಂಗಿಲ್ಲ.
ಇಲ್ ತಗೋ, ಏನಿಲ್ಲ ನಿನಗ ಅಂದಿಲ್ಲ. ಮತ್ತೆ ನೀ ಮತ್ತೆ ಹಂಗ ಮಾಡಿಗಿಡಿ ನಿಮ್ಮ ಅಣ್ಣ ಗಿಣ್ಣ ಫೋನ್ ಹಚ್ಚಿಗಿಚ್ಚಿ ಮತ್ತೆ ಡೇಂಜರ್ ನಾನು ಬಾಡ್ಯಾನ ಮಗ ಅವನೊಂದು. ಮತ್ತೆ ಅಲ್ಲ, ನಿನ್ನಟ್ ಚಲೋ ಯಾರದಾರ ಹುಡುಕ್ಯಾಡಿದ್ರು ನಿನ್ನಟ್ ಚಲೋ ಸಿಗ್ತಾರೆ ಯಾರ? ಯಾರು ಸಿಗುದಿಲ್ಲ ನಿನ್ನಟ್ ಚಲೋ. ಒಂದು ಕೆಲಸ ಮಾಡ, ಸಂಜೆ ಮಟ್ಟ ಟೈಮ್ ಐತಿ, ನೀ ರೆಡಿ ಆಗ್ನಿ. ಲೇಟ ರಾತ್ರಿ ಆದ್ರೂ ಹೋಗೋಣಂತ ನಿಮ್ಮ ನಿಮ್ಮ ಅಕ್ಕನ ಗಂಡಗೆ ಮಾತಾಡೇ ಬರೋಣಂತ ರಾತ್ರಿ ಆದ್ರೂ ನೀ ರೆಡಿ ಆಗ್ನಿ.
ಅದ ಅಂದೆ, ನನ್ನಷ್ಟ್ ಚಲೋ ಯಾರದಾರ ಹೇಳ್ರಿ.
ಈ ಮೇಕಪ್ ಯಾರ ಕಣ್ಣು ಹಿಡ್ದಾರೋ ಸಿಕ್ಕರ ಗಿಕ್ಕರ ಅವ್ರಿಗೆ ಖಲಾಸ ಮಾಡ್ತೇನೆ ನೋಡು. ಅವ್ರಿಗೆ ಇಮಿಡ್ ಚೀಲದಾಗ ಹಾಕಿ ಕೆರ್ಯಾಗ ಒಗಿತೀನಿ. ರೆಡಿ ಆದೇನಾ? ಎಟ್ಟದ್ ಮಾಡಾಕತ್ತೀನಿ?
ನಡ್ರಿ, ರೆಡಿ ಆಗೇನಿ.
ಬಾ ಲಘು.
ನಡ್ರಿ, ಏನ್ ಯೋಚನೆ ಮಾಡ್ಕೊಂಡ್ ನಿಂತೀರಿ?
ಹೊರಗರ ಕಾಲಿಡ, ಮುಗೀತಿಲ್ಲ ನಿಂದು ಮೇಕಪ್ ಮಾಡ್ಕೊಳ್ಳುದ.
ಎಲ್ಲಾ ಮುಗ್ದೈತೋರಿ,
ನನಗ ಟಬರ್ ಮಾಡಾಕತ್ತಿಯಲ್ಲ, ನೀನ ಲೇಟ್ ಮಾಡಿ, ನಾನ ಮೇಕಪ್ ಮಾಡ್ಕೊಳಕತ್ತಿದ್ದೆ ಅಂದಾರಂಗ. ಹಾ
ಜಲ್ದಿ ಜಲ್ದಿ ಹಾಕ್ರಿ.
ಹ್ಞೂ ನಡಿ. ಯಾರು ಫೋನ್ ಮಾಡಿದ್ರಪ್ಪ ಮತ್ತೆ? ತಗೋ, ನಿಮ್ಮ ಅಕ್ಕನ ಫೋನ್ ಮಾಡ್ಯಾಳ ನೋಡ, ಮಾತಾಡಕಿ.
ಹಲೋ ಅಕ್ಕ. ಹಾ ಬರಾತೀವಿ ಬರಾತೀವಿ. ಹಾ ರೆಡಿ ಆಗೈತ್ ನಂದರ. ಇವ್ರದ ನಮ್ಮ ಮನೆಯವ್ರು ಅದಾರಲ್ಲ, ಲೇಟ್ ಮಾಡಾತಿದ್ರ ಸ್ವಲ್ಪ, ಗಾಡಿ ಮೇಲೆ ಅದೇ. ಹಾ ಆತ್ ತಗೋ, ಇಡ್ಲಿ. ಹಾ
ಏ ನಿಮ್ಮ ಅವನು ಬಾಯಿತು ಏನೈತಿ ನಿನಗೆ? ಎಷ್ಟು ಸುಳ್ಳು ಮಾತಾಡಕತ್ತೀನಿ? ನಾ ಲೇಟ ಮಾಡಿದೆ, ನೀ ಲೇಟ ಮಾಡಿದಿ. ಹಾ ನೀ ಲೇಟ ಮಾಡಿ ನಾ ಲೇಟ ಮಾಡಿ ನನ್ನ ತೆನ ಕಟ್ಗಿ ಗಿಟ್ಗಿ ತೊಗೊಂಡ್ ತಲೆಯಾಗ ಹಾಕ್ತಾಳ ಮತ್ತ. ನಡಿ.
ಇರ್ಲಿ ಬರ್ರಿ, ಟೈಮ್ ಆಗೈತೆ, ಒಂದೊಂದ್ಸಲ ಸುಳ್ಳು ಮಾತಾಡ್ಬೇಕಾಕೇತಿ.
ಹ್ಞೂ ಸುಳ್ಳು ಮಾತಾಡ್ಬೇಕಾಕೆ ತಂದ ಮೇಲೆ ನನಗೆ ಸುಳ್ಳು ಮಾಡಬಾರ್ದಲ್ಲಿ.
ಬರ್ರಿ, ಏನಾಗ ಬಿಸಿಲು ಜಗ್ಗ ಐತಲ್ರಿ.
ಬಿಸಿಲಿಗೆ ಅಲ್ಲಿ ಅದು ಹೆಲ್ಮೆಟ್ ಹಾಕೋಬೇಕು, ಗಾಡಿ ಹೊಡ್ಯಾಕತ್ರ ಸೇಫ್ಟಿ ಇರ್ಬೇಕು.
ಹ್ಮ್
ಅಷ್ಟು ಗೊತ್ತಾಗೋದಿಲ್ಲ ಅಲ್ಲಿ. ಈಗ ಈಗ ಹೇಳಿ, ಈಗ ಅಸಹ್ಯ ಮಾಡಿದ್ರಿ ಅಂದ್ರೆ ನಮ್ಮ ಅಣ್ಣಾಗ ಫೋನ್ ಹಚ್ಚಲ್ ನೋಡ್ರಿ, ಟ್ಯಾಕ್ಟ್ರಿನಾಗ ನಾಲ್ಕು ಮಂದಿ ಕರ್ಕೊಂಬಂದು ಹೊಡೆದು ಹೋಗ್ಕಾನ ಅಂತೇಳಿ ಈಗ ಎದ್ರದ ಇಲ್ಲ ಮತ್ತೆ.
ಸಮಾಧಾನ ಸಮಾಧಾನ, ಹಂಗೆಲ್ಲ ಅನ್ನಂಗಿಲ್ಲ ತಗೋರಿ, ಸಮಾಧಾನ ಮಾಡ್ಕೋರಿ. ಹೊಳ್ಳಸ್ತೀರೇನ ಹೊಳ್ಳಸ್ತೀರೇನ ಅಂದೆ.
ಹಾಂ ಏನ್ ನೀವು ಹೊಳಸಾಕಿಯ?
ಹಂಗಲ್ರಿ ಕೇಳಿದೆ.
ಏ ಏನು ಬಂದ ಆಕೇತ್ ನೋಡಿದ ಗಾಡಿ ಸಲ. ಸರಿ ಸೈಡ್ ಸರಿ ಬಾ ಬಾ ಕುಂದ್ರ ಬಾ.
ಎಲ್ಲಿಗೆ ಹೋಗೇ ಬಿಡ್ತೀರೇನ್ ಹಂಗ? ತಡದ್ರ ತಡೀರಿ, ಸ್ವಲ್ಪ ಸಮಾಧಾನನ ಇಲ್ಲಲ್ಲ. ಯವ್ವ
ಹಾಂ ಗಟ್ಟಿ ಕುಂದ್ರ. ಮತ್ತೆ ಬಂದಾತು ಯಪ್ಪ, ಹತ್ತು ಸಲ ಇದ ನೋಡು.
ಹೋಗೋ ಮಟ ಎರಡ್ ಸಲ ಬಂದಕ್ಕೇತ ಏನೀಗ?
ಕೈ ಮಂಜವ್ವ, ಅಯ್ಯೋ ಕುಡಿದ್ ಗಾಡಿ ಓಡಿಸ್ಬೇಕಾರೆ ಏನು ಅನ್ನಿಸ್ದಿಲ್ಲ, ಈಗ ನಶೆ ಇಳಿದ ಮ್ಯಾಗ ಮೈಕೈ ಭಾಳ ಸತೈತೆ ನಂದು. ಮಂಜವ್ವ.
ಏ ಎದಕ್ ಮಂಜ ಮಂಜ ಒಂದು ಒದಾಕತ್ತೀನಿ? ಹಾ, ಕಿವಿ ತೂತ್ ಬಿದ್ದು ನೋಡು. ಕುಡ್ದು ಗಾಡಿ ಓಡಿಸುವಾಗ ನೆನಪಾಗಂಗಿಲ್ಲ ನಿನಗೆ ಮಂಜಾವ. ಈಗ ನೆನಪಾಗ್ಯಾಳ. ಬಿದ್ಕ ಸುಮ್ನ ಬಿದ್ದಿ ಏನ?
ಮಂಜವ ಬಾ ಕೆಟ್ಟ ಬಿದ್ದಾನ್ ಬಿಡು ಸೋಳ ಮಗ ಅದೊಂದು. ಎಷ್ಟು ತಿಣಿಕಾಡತ್ತ ನೋಡ ಅವನು ಅವನು ಏನ ನೋಡವ, ಎಚ್ ಎಫ್ ಡಿಲಕ್ಸ್ ಅವಂದ ಇದ್ದಾರಂಗ ಮೆರಿತಾನ ಊರಾಗೆಲ್ಲ.
ಎಷ್ಟು ಎದಕ್ ಮೆರಿತಿರ್ಲಿ ಅಷ್ಟೇ.
ಮಾಮಾರ ಟೈಮ್ ಏನು ಹೇಳಿ ಬರ್ತೈತೇನ್ರಿ?
ಹಾ ಟೈಮ್ ನಿಂಗೆ ಅವಾಗ ಬರ್ತೈತಿ ಇವಾಗ ಬರ್ತೈತಿ, ಬಂದೈತಿ ನೋಡಿ ಚಲೋ ಟೈಮ ಬಂದೈತಿ. ಹೇಳ್ರಿ ಅಣ್ಣಾರ, ನೀರು ನಾಲ್ಕು ಬುದ್ಧಿ ಮಾತು ಹೇಳ್ರಿ. ಮುದ್ದ ಮೇಳೇನ್ರಿ, ಅಮಾಸ ಐತಿ ಹೊರಗೆ ಹೋಗ್ಬೇಡ ಅಂದ್ರೆ ಹೇಳಿದ್ರು ಹೋಗಿ ಕಾಲ್ ಮುರ್ಕೊಂಬಂದ ನೋಡ್ರಿ. ಎಲ್ಲಾರ್ಗಿ ತಿಂದ್ರ ಸ್ವಲ್ಪ ಉಗುಳ್ರಿ ಅವನಿಗೆ.
ಇಂತಾರ್ಗೆ ಮತ್ತೇನಾರ ಅಂತಿದ್ನೆ, ಎಲ್ಲರಿಗೂ ತಿಂದು ಉಗುಳ್ಬಾರ್ದು ಇವ್ರಿಗೆ, ಹೇಲ್ ತಿಂದು ಉಗುಳ್ಬೇಕು ಇವ್ರಿಗೆ.
ಅಷ್ಟ್ ಮಾಡ್ರಣ ತಿಂದು ಉಗುಳ್ರಿ, ಅದಕ್ಕೆ ಬುದ್ಧಿರ ಬೆಟ್ಟ ಹಾಕೈತಿ ಅಡ್ಡಾಡ್ಬಾರ್ದ ಅಂದ್.
ಅಷ್ಟು ಮಾಡ್ಲಿ ಅಲ್ಲಿ.
ಮಾಮಾರ ನಿಮ್ಗೆ ಹೆಂಗೆ ತಿಳಿತೈತೆ ಹಂಗ ಮಾಡ್ರಿ, ನಿಮ್ಮ ಮನಸ್ಸ ನಿಮ್ಮ ಬಾಯಿ.
ನೋಡ್ರಿ ಅಣ್ಣಾರ, ಈಗ ನಾಚಿಕೆ ಮಾನ ಮರದಿ ಏನ್ರ ಐತನ ಮತ್ತೆ ಹಂಗ ಮಾತಾಡ್ತೈತಿ ಹೊಲ್ಸೆ.
ಅಲ್ಲಲ್ಲಿ ಅಮಾಸೆ ಐತಿ ಅಂತ ಗೊತ್ತಿಲ್ಲ ನಿಮ್ಗ? ಗೊತ್ತಿಲ್ಲ ಅಂದ್ರೆ ಕ್ಯಾಲೆಂಡರ್ ನೋಡ್ಬೇಕ. ಹ ಅಷ್ಟು ತಿಳಿಯಂಗಿಲ್ಲ. ಎಲ್ಲಿ ಬಂದಿರ್ಲಿ ಮಬ್ಬು ಮತ್ತ ಹ ದೆವ್ಗಿವ ಅಡ್ಡಾಡ್ತಿರ್ತಾವ ಹೊಲ್ದಾಗಿಲ್ದಾಗ. ಎಲ್ಲಾರ ಬಂದ್ ಮಾಡ್ಗಿಡ್ ಮಾಡ್ಗಿಡಿದು ಎಲ್ಲಾರ ಬಂದ್ ಹೊಕ್ಕೊಂದು ಅಂದ್ರ ಮೈಯಾಗ.
ಅದೆಲ್ಲ ಹೋಗ್ಲಿ ಬಿಡ್ರಿ. ಮಂಜವ್ವ, ನಿನ್ ತಂಗಿ ಯಾವಾಗ ಬರಾಕತ್ತಾಳ ನೋಡ್ಬೇಕನ್ಸಾಕತೈತಿ ನಂಗೆ.
ಬರಾಕದ ಸುಮ್ ಮಕ್ಕಾರಿ. ಈಗ ನೆನಪಾಕ ನಿಮ್ ಸಂಬಂಧಿಕರು ತಂಗಿ ತಂಗಿ ಗಂಡ ಎಲ್ರು ಚಲೋ ಇದ್ದಾಗ ಯಾರು ನೆನಪಾಗಂಗಿಲ್ಲ. ಈಗ ಬಿದ್ದಿರಲ್ಲ ಈಗ ನೆನಪಾಕರ ಸಂಬಂಧಿಕರು ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ ಕೇಳ್ತೀರಿ. ಈಗ ಮಕ್ಕರ್ ಸುಮ್ ಬರಾಕತ್ತಾರ ಫೋನ್ ಹಚ್ಚಿದ್ ಈಗ.
ಬಂದು ನೋಡ್ರಿ ನಾವ ಟಾ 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 ಟಾ. ಒಳಗೆ ಹೆಜ್ಜೆ ಇಡೋನು ಬ್ಯಾಡ್ರಿ. ಹಾ, ನೀವು ನೆನಪು ಮಾಡಿದ್ರಿ, ನಾವು ಬಂದ ಬಿಟ್ಟು. ನೂರಾರು ಕಾಲ ಸುಖವಾಗಿ ಬಾಳ್ತೇವೆ ಗಂಡ ಹೆಂಡತಿ. ಏ ಬಾರ ಒಳಗ್ ಬಾರ ನಿಮ್ಮ ಅವನು
ಈಗ ಬಂದ್ರಿ, ಬರ್ರಿ ಬರ್ರಿ ಬರ್ರಿ. ಆರಾಮದಿ ತಂಗಿ?
ಬರ್ತೇನೆ ತಡಿ.
ಆರಾಮದೇ ನೋಡಕ್ಕ, ನೀ ಆರಾಮದಿ?
ಆರಾಮದಿರಿ?
ತಗೋರಿ ಇದು.
ಐ ಹಿಂಗ್ಯಾಕ್ ಹೋಗಿತ್ತೀರಿ?
ನಿಮಗ್ ಕೊಡಾಕತ್ರ ನೀವು ಹಿಡಿಯಾಕತ್ತಿಲ್ಲಲ್ರಿ, ನಾನಾರ ಏನ ಮಾಡ್ಲಿ ಮತ್ತೆ?
ಐ ನಾ ತಿನ್ನಾಕ ಏನ್ರ ತಗೊಂಬಂದಾರ ನೀವು ನೀರ್ ತಗೊಂಬಂದಿರಲ್ರಿ.
ಅದ ತಿನ್ನಾಕ ತರಾಕ್ ಹೋಗಿದ್ದೀರಿ ಬೇಕ್ರಿಯಾಗ, ಬೇಕ್ರಿ ಎಲ್ಲ ಖಾಲಿ ಆಗಿತ್ತೆ, ನೀರಿನ ಬಾಟ್ಲಿ ಒಂದ ಉಳ್ದೆ ತಂದಾರಿ ಅವ, ಅದ ತಗೊಂಬಂದೇವಿ, ಕುಡಿಸ್ರಿ ಅವ್ನ್ ತಂಪಕ್ಕ ನಾವು.
ಅಲ್ಲ ನಿನ್ ಗಂಡ ನಮ್ಮ ಮನ್ಯಾಗ ನೀರಿಲ್ಲ ಅಂತ ಮಾಡಿದ್ನ, ಏನ್ ನೀರ್ ತಂದಾನಲ್ಲ?
ಫಿಲ್ಟರ್ ನೀರ್ ಅಕ್ಕವ,
ಯಾವ ನಮ್ಮ ಮನ್ಯಾಗ ಫಿಲ್ಟರ್ ನೀರ ಇಟ್ಟಿರ್ತೇವೆ ನಾವು.
ನನಗೇನ್ ಗೊತ್ತಿತ್ತ?
ನಾನು ನನ್ ಗಂಡ ಅಷ್ಟ ಕೊಡ್ತೇವೆ, ಯಾರಿಗೆ ಕೊಡಂಗಿಲ್ಲ ಅವನ್ನ.
ತರ್ರಿ ಇಲ್ಲಿ ತಗೊಂಡ್ ಹೋಗ್ತೇವೆ, ತರ್ರಿ ಇಲ್ಲಿ ವಾಪಸ್.
ಕೊಡ್ತೇನೆ ತಗೋರಿ, ಕುಂದಿರಿ.
ಇಲ್ಲಿ ತಗೋರಿ, ಬ್ಯಾಡ ಸರಿ ಇಲ್ಲ ನಿಮ್ಗೆ. ನಾವು ನಾವು ಕುಡಿದಾನಪ್ಪ ಅಂತೇಳಿ ಬೇಕರಿಯಾಗ ಬರುವಾಗ ತಂದಿ ನೋಡ್ರಿ, ನಮ್ಮ ಮುಖಾಗಿನ ಸೊಕ್ರಿ ಅದ ನಾವು ತರಬಾರ್ದಿತ್ತ.
ಅಯ್ಯ ಅದನ್ನ ಯಾಕೆ ತಗೊಳಕತ್ತೀರಿ?
ಹಂಗ ಖಾಲಿ ಕೈಲಿ ಬಂದಿದ್ರೆ ಗೊತ್ತಾಕಿತ್ ನಿಮಗ.
ನಾನ ತಂಗಿ ತಂಗಿ ಗಂಡ ಬರ್ತಾರ ತಿನ್ನಕ್ ಇಷ್ಟ ತಗೊಂಬರ್ತಾರ ಅಂತ ಅನ್ಕೊಂಡೇನ್ರಿ. ನೀವ್ ಬರೇ ಕೈಲ ನೀರ್ ತಗೊಂಬಂದ್ರ ಆರಿಸ್ಕೊಂತೀರ, ಅದಕ್ಕ ಇಲ್ಲ ಹೋಗ್ದಿದ್ರಿ ಅದನ್ನ.
ಆ ಬೇಕ್ರಿ ಖಾಲಿ ಇತ್ತಂದ್ರ ನಾ ಏನ್ ಮಾಡ್ಬೇಕ್ರಿ? ಹಾ, ಅದ ನೀರ್ ಸಿಕ್ತತ್ ತಂದ್ವಿ ನಾವು. ಕುಡಿದಾನಪ್ಪ ಅಂತಂದ್ರ ಎಷ್ಟ್ ಮಾತಾಡಕತ್ತಾಳಲ್ಲ ನಿಮ್ಮ ಅಕ್ಕ.
ಆ ತಗೋರಿ, ನಿಮ್ ನೀರ್ ನಿಮ್ಮ ಹತ್ರ ಇಟ್ಕೊಂಡಿರಲ್ಲ ಸಾಕ್ರಿ.
ಇರ್ಲಿ ಬಿಡ್ರಿ.
ಆರಾಮದೀರಿ?
ಆರಾಮದೀರಿ ಅಕ್ಕಾರ, ನೀವು ಆರಾಮದೀರಿ?
ನಾ ಆರಾಮದೇ ನೋಡ್ರಿ.
ಹಿಂಗ ಆರಾಮಿರಿ ನೀವು? ಹೆಂಗ್ ಬಿದ್ರಿ ಗಾಡ್ಯಾಗಿಂತ್ರ? ಏನ ಎಂಬತ್ತರ ಹೊಡೆ ಹತ್ತಿದ್ರ ತೊಂಬತ್ತರ ಹೊಡೆ ಹತ್ತಿದ್ರಿ ನೀವು ಗಾಡಿ?
ಎಲ್ಲಿ ಜೋರ್ ಹೊಡಿತೀರಿ ಗಾಡಿ? ಕತ್ತಲ್ದಾಗ ಕರಿಬೇಕಾಡ ಬಂದ್ರಿ, ಬಿದ್ದು ಬಿಟ್ಟೇರಿ.
ಅಲ್ರಿ ನನ್ನ ಹತ್ರ ಏನ್ ಹೇಳಿದ್ರಿ ನೀವು? ಕುಡ್ದು ಗಾಡಿ ಓಡಾಕತ್ತಿದ್ದೆ ಅದ್ಕ ಬಿದ್ದೆ ಅಂತ ಹೇಳಿಲ್ಲ.
ಸುಮ್ ಕುಂದ್ರ, ಅವ್ರ ಮುಂದೆ ಏನು ಮಾತಾಡಕತ್ತಿ? ಇಂಥವೆಲ್ಲ ಮಾತಾಡೋದು, ಸುಮ್ ಕುಂದ್ರ,
ಏ ಗೊತ್ತಾಗ್ಲಿಲ್ಲ ನನಗೆ ಏನಾಗಲ್ಲ.
ಸುಮ್.
ಕುಡಿದು ಬಿದ್ದಾನ ಕುಂದಿರ. ಏನು ನಿನಗೆ ಕುರ್ಚಿ ತಂದು ಕೊಡ್ಲು? ಅವ್ರ ಮನ್ಯಾಗ ಕುರ್ಚಿನೂ ಇಲ್ಲ ಅಂತೇಳಿ ಗೊತ್ತೈತಿ ಇಲ್ಲಿ ನಿನಗೆ. ಹ್ಞೂ ಕುಡಿದು ಬಿದ್ದಾನಂತವ. ನಾ ಎಲ್ಲಪ್ಪ ಬಿದ್ದಾನಂತೇಳಿ ಕೆಲಸ ಸುಟ್ಟಿ ಮಾಡಿ ನೀನು ಕರ್ಕೊಂಬಂದೆ, ಅವ್ನು ಕುಡಿದು ಬಿದ್ದಾನಂತವ.
ಸಾಕ್ ಸಾಕ್ ಸ್ಲೋ ಮಾತಾಡ್ರಿ, ನೀವೇನು ಭಾಳ ಸಂಪನ್ನಿಲ್ಲ.
ಕುಡುಕದಾನವ, ನಶೆಡಿ ಅದಾನವ. ಹ್ಞೂ ಏನು ಭಾಳ ನೋವಾಗಿಲ್ಲಲ್ರಿ ಅಷ್ಟೊಂದು ಕಾಲ್ಗಿಲ್ಲ.
ಏನ್ ಕೇಳ್ತೀರಿ ನನ್ನ ಕತ್ತಿ, ಪುರ್ಮಾಶ್ ಹೊಡೆದ್ ಬಿದ್ದೈತ್ರಿ ತಲಿಗೆ. ಡಾಕ್ಟರ್ ಏನ್ ಹೇಳತ್ತಾರ ಹೇಳ್ರಿ? ಕೈ ಹಿಂಗ್ ಮಾಡಕ್ ಬರಂಗಿಲ್ಲ ಅಂತ ಹೇಳತ್ತಾರ್ರಿ.
ಹಗರ್ಕ ರೀ, ಹಗರ್ಕ
ಮುಂಜಾನಿಂದ ಹಿಂಗ್ ಮಾಡಕ್ ನೋಡಕತ್ತೀನ್ರಿ, ನೋಡ್ರಿ ಮಾಡಾಕ ಬರಾಕತ್ತಿಲ್ರಿ. ಕಾಲು ಇಳಂಗಿಲ್ಲ ಅಂದಾರ್ರಿ ಡಾಕ್ಟರ್. ನೋಡ್ರಿ ಕಾಲ ಮ್ಯಾಗ ಎಬ್ಸಕ್ ಬರಾಕತ್ತಿಲ್ರಿ.
ಹಗರ್ಕ ರೀ, ಹಗರ್ಕ. ಸುಮ್ ಚಾಚ್ರಿ ಅದು ಚಾಚ್ರಿಗೆ.
ಭಾಳ ನೋವಾಗೈತ್ರಿ.
ಥೂ ಥೂ ಥೂ, ಶಿವನ ಪರಮಾತ್ಮ, ಭಾಳ ಪೆಟ್ಟು ಬಿದ್ದೈತಪ್ಪ ಇವ್ರಿಗೆ. ಅಲ್ರಿ, ಗಾಡಿ ಹೊಡ್ಕೊಂಡು ಹೋಗುವಾಗ ರಸ್ತೆ ನಮ್ದಪ್ಪ ನಮ್ಮ ಅಪ್ಪಂದಪ್ಪ ರಸ್ತೆ ಅಂತೇಳಿ ಹೊಡಿಬಾರ್ದ್ರಿ ಗಾಡಿ. ಹಿಂದ ಮುಂದ ಗಾಡಿ ನೋಡ್ಕೊಂಡು ಹೊಡಿಬೇಕ್ರಿ. ಗಾಡಿ ಬರತ್ತಾವೋ ನಿಲ್ಲೋಪ್ಪ ಅಂತೇಳಿ. ಅಲ್ರಿ ನೀವು ನೋಡ್ರಿ ಹಿಂಗ್ ಮಾಡ್ಕೊಂಡ್ ಕೂತ್ರಿ, ಪಾಪಕಿ ಒಬ್ಬಾಕಿ ಹೆಣ್ಮಗಳು ಏನಂತ ಮಾಡ್ಬೇಕು ಹೇಳ್ರಿ ಆಕಿ.
ಹೇಳ್ರಿ ಅಣ್ಣಾರ, ಇನ್ನೊಂದಿಟ್ಟು ಕೇಳಂಗ್ ಹೇಳ್ರಿ ಅವ್ನ್ಗೆ. ಒಂದಿಟ್ಟು ಹೇಳ್ ತಿನ್ನಾರ ಉಗುಳ್ರಿ, ಅವ್ನ್ ತಲ್ಯಾಗ ಹೋಕೈತ ಅವಾಗರ.
ನಾನ್ ಯಾಕ್ರಿ ಅಷ್ಟಿದ್ದವ್ರ ನೀವ ತಿಂದು ಉಗುಳ್ರಿ ಅವಂಗ. ಅಷ್ಟರ ಮಾಡ.
ಬಿದ್ದೇನ ಸುಮ್ ಬೀಳ, ಎದಕ್ ಮಾತಾಡ್ತಿದಿ? ಮಾತಾಡ್ ಮಾತಾಡ್ ತೆಲ್ನೂ ಬಂತಂದ್ರ ಮತ್ ದವಾಖಾನಿಗ್ ರೊಕ್ಕ ಇಲ್ಲ ನೋಡ. ಮತ್ತ
ನೀವ ರೊಕ್ಕ ಅಂದಾಗ ನೆನಪ್ ಬಂತ್ ನೋಡ್ರಿ ನನಗೂ. ನಾನು ಭಾಳ ಮಂದಿ ಕಡೆ ಸಾಲ ತಗೊಂಡೇನ್ರಿ, ರೊಕ್ಕ ಭಾಳ ಕೊಡುವುದಾವ್ರಿ ನಾನು.
ನಾ ಏನ್ ನಿಮ್ಮನ್ ರೊಕ್ಕ ಕೇಳಿ ತಗೋರಿಪ್ಪ, ರೊಕ್ಕದ ಯಾಕಂತೀರಿ ನೀವು?
ನಮಗ್ ರೊಕ್ಕ ಇಕ್ಕ ಬ್ಯಾಡ್ರಿ, ರಾತ್ರಿಗೆ ಸ್ವಲ್ಪ ವ್ಯವಸ್ಥೆ ಮಾಡಿಸ್ಬಿಡ್ರಿ ಕ್ವಾರ್ಟರ್ದದ. ಹಾ.
ಲೇ ಬಾಡೆ, ಬಿದ್ದೇನ ಸುಮ್ ಬೀಳಲ್ಲ, ಮೂರೊತ್ತು ಶರ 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 ನನ್ ಜೀವ ತಿಂತೀರಲ್ಲ.
ಹೋಗ್ಲಿ ಬಿಡ್ರಿ ಅಕ್ಕಾರ, ಹಂಗ್ಯಾಕೆ ಇದು ಮಾಡತ್ತೀರಿ? ಪಾಪ ಮೊದ್ಲ ನೋವು ಆಗೈತೆ ಅವ್ರಿಗೆ. ಹಾಂ
ನಿಮ್ಗ್ ಗೊತ್ತಿಲ್ರಿ ಅಣ್ಣಾರ, ಬರೀ ಸರ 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 ಅಂದೆ ನಮ್ಮ ಮನೇಲಿ ತಂದಿಟ್ಟ ನೀವ.
ಅದು ಹೋಗ್ಲಿ ಬಿಡ್ರಿ, ಅದು ಇರುದ ಬಿಡ್ರಿ. ಅದು ಗಂಡ ಹೆಂಡ್ತಿ ಅಂದ್ರೆ ಸ್ವಲ್ಪ ಹೋಗ ಚಾ ಮಾಡಿ ಕುಡಿದು ಕಬ್ರಿ ಇಲ್ಲ ನೋಡಕಿಗೆ.
ಅಯ್ಯ ಅಕ್ಕ, ಚಾರ ಮಾಡೋಣ ಬಾ ಸ್ವಲ್ಪ
ಅಯ್ಯೋ ನೆನಪಾರ್ದ್ ನೋಡುವ, ಮಾತಾಡ್ಕೊಂತ ಮಾತಾಡ್ಕೊಂತ ತಡ್ರಿ, ಚಾ ಮಾಡ್ಕೊಂಬರ್ತೇನೆ ಬಾ.
ಬಾ.
ಏನು ಕಿರಿಕಿರಿಪ್ಪ ಇವ್ರದ್ದು. ಏನ್ರಿ ಅನ್ನಾರ ಎಲ್ಲ ಮಕ್ಕಳುದು?
ಇಲ್ರಿ, ಕುಂತ್ ಕುಂತಲ್ಲಿ ನಿದ್ದೆ ಹತ್ತ ನನಗೂ, ಅಲ್ಲೇ ಮಕ್ಕೊಳತ್ತಿದ್ದೆ ನೋಡ್ರಿ ನಾನು.
ಏನ ಭೆಟ್ಟಿ ಮಾಡಾಕ್ ಬಂದಿರಿ?
ಹಾಂ ಭೇಟಿಯಾಗಿ ಬಂದಿದ್ದೆ ನೋಡ್ರಿಪ್ಪ, ಮಾತಾಡಕ್ಕೆ ಬಂದಿದ್ದೆ ನೋಡ್ರಿ. ಹಿಂಗೆ ಬಿದ್ದು ಏನೇನಾರ ಕಾಲು ಕೈ ಮುರ್ಕೊಂಡೆ, ಚಲೋ ಐತ್ ಕಾಲು ಕೈ ಮುರ್ದೈತೆ, ಬ್ಯಾರೇದೇನು ಮುರಿದಿಲ್ಲ.
ಹ್ಮ್ ಎಟ್ ಹೇಳ್ಬೇಕ್ರಿಪ್ಪ ಅವಂಗ, ಕುಡಿಯುದು ಎಲ್ಲರ ಬೀಳುದು, ಕುಡಿಯುದು ಎಲ್ಲರ ಬೀಳುದು ಇದ.
ಅದು ಕುಡಿಯಾರಿಗೆ ಎಟ್ಟು ಹೇಳಿದ್ರು ಬಿಡುದಿಲ್ರಿ ಅವ್ರು.
ಏ ಏನ್ರಿ ನಾಚಿಕೆ ಮಾನ ಮರ್ಯಾದಿ ಎಲ್ಲಿಟ್ಟಾರೋ, ಹಿಂದಿಟ್ಟಾರೋ ಮುಂದಿಟ್ಟಾರೋ.
ಏನು ಮಾಡ್ತೀರಿ ಹೇಳ್ರಿ? ಹಾಂ
ಹ್ಞೂ
ಅದ ಹೇಳ್ದಾರ ನಾವ ತಪ್ಪಾಕಿವ್ರಿ, ಗೋಡ್ಯಾಗಿನ ಮೇಳಿ ತೊಗೊಂಡು ಮುಗಳಾಗ ಬಡ್ಕೋತಾರ ಅಂತಾರಲ್ರಿ, ಹಂಗೆ ನಾವು ಆಕೈತಿ.
ಹೌದು ಹೌದ್ರಿ.
ಅದಕ್ಕೆ ನಾ ಏನು ಹೇಳುದಿಲ್ರಿಪ್ಪ ಅವ್ರಿಗೆ, ಕುಡಿದು ಬಿಡ್ರಿ ಅಂತೇಳಿ ಏನು ಹೇಳುದಿಲ್ರಿ ನಾ ಅವ್ರಿಗೆ.
ಹಾಂ ಹಾಂ ಏನು ನೀವು ಸಂಬಂಧಿಕರೇನ್ರಿ?
ಹ್ಞೂ ಸಂಬಂಧಿಕ ಆಗ್ಬೇಕ್ರಿಪ್ಪ, ನೀವೇನಾಗ್ಬೇಕ್ರಿ ಇವ್ರಿಗೆ?
ಹಾಂ ಹಾಂ ನಾವು ಸಂಬಂಧಿಕರಿ, ದೂರ ಹತ್ತಿರ್ತೇವಲ್ರಿ, ತುದಿಗೆ ಹತ್ತಿರ್ತೇವಲ್ಲ ಆ ಸಂಬಂಧಿಕರು ನಾವು.
ಹಾಂ ಹಾಂ ಹೌದೇನ್ರಿ?
ಹಾಂ ಹಾಂ ಹತ್ರ ಹಾಕಿತ್ರಿ ನಮ್ದು ಸಂಬಂಧಿಕ, ನಾವು ಹತ್ರ ಹಾಕಿದ್ದೀವ್ರಿ.
ಹ್ಞೂ ಹಾಂ ಹೌದ್ರಿ. ಹಾಂ ಹಾಂ
ಅದೇನ ಆತ್ರಿಪ್ಪ, ಅವನು ಅವನ ನಡಕ್ ಬೆಕ್ ಬಂದಂಗೆ ಬಂದ್ಬಿಡ್ತ್ರಿಪ್ಪ.
ಏನಾತ್ರಿ
ನಶೀಬ್ ನಮ್ದು ಅದೇನ ಗಾಂಡು ನಶೀಬ್ ಅಂತಾರಲ್ರಿ, ಹಂಗಾಗ್ಬಿಡ್ತ್ರಿಪ್ಪ.
ಅಂಥದ್ದೇನಾತ್ರಿ? ಹಾಂ ಅಂಥದ್ದೇನಾತ್ರಿ?
ಈ ಇವನ್ ಹೆಂಡತಿ ಸಣ್ಣ ತಂಗಿ ಕೇಳಿದ್ದೀವ್ರಿಪ್ಪ ನಾವು.
ಹಾಂ ಹಾಂ ಹೌದು ತಗೋರಿ.
ಹಾಂ, ಅದೇನ ಆಗಿ ಕಟ್ಟಾತ್ರಿಪ್ಪ ನಮ್ದು ಅವ್ರದ್ದು.
ಹಾಂ
ಯಾವ್ದೋ ಹೆಪ್ಲ ಕೊಟ್ಬಿಟ್ಟಾರಂತ್ರಿಪ್ಪ, ಹಂಗಾಗ್ಬಿಡ್ತ್ರಿ. ಏನಾಗಿ ಮಾಡೋದು ಏನು ಗೊತ್ತಾಗಿಲ್ಲ ನಮ್ಗೆ.
ಅದು ನೀಲಿ ಸೀರೆ ಹಾಕೊಂಬಂದ್ರಲ್ರಿ ಒಳಗೆ,
ಹಾಂ ಹಾಂ ಹಾಂ, ಹಂಗಾತ್ ನೋಡ್ರಿ.
ನನಗೆ ಭಯ ಆಕತ್ತಾನಲ್ಲಪ್ಪ ಅವ. ಇವೇನು ದೊಡ್ಡ ಶಾರುಖ್ ಖಾನ್ ಕಂಡಂಗೆ ಕಾಣಕತ್ತಾನೇನ ನನಗೆ ಹೇ ಪ್ಲ್ಯಾನ್ ಹಾಕತ್ತಾನ ಇವ.
ನಡ್ಲೆಪ್ಪ ಒಂದಕ್ಕೆ ಹೋಯ್ತಾನ, ಭಾಳ ಜೋರ್ ಬಂದೈತಿ.
ಹ್ಮ್ ಅಲ್ಲಿ ಅಣ್ಣಾಗ ಭಾಳ ಪೆಟ್ಟು ಬಿದ್ದಿರ್ಬೋದಂತೀನಿ
ಬಿದ್ದಿರ್ಬೇಕಲ್ಲಿ, ತಲಿ ಪಲಿ ಹೊಡೆದಿರ್ಬೇಕ, ಗಾಡಿ ಮೇಲೆ ಬಿದ್ದಾನ ಅದು ಕುಡ್ದ.
ನೋಡಿಲ್ಲಿ. ಅವ ಗಾಡಿ ಮ್ಯಾಗಿಂದ ಬಿದ್ದ ಅವಂದು ಟೈಮ್ ಬಂದೈತಿ ಈಗ, ಮತ್ತ ಆಮೇಲೆ ನಮ್ದು ಟೈಮ್ ಬರಂಗಿಲ್ಲ ಎಲ್ಲಿ. ಅಪ್ಪ ಬಿಟ್ಟೋಗಿದ್ದ ಆಸ್ತಿ ಮೂರು ಮಂದಿ ಹಂಚ್ಪಾಲ್ ಮಾಡ್ಕೊಂಡ್ಬಿಡುದ್ ನೋಡಪ್ಪ, ಈಗ ಹೇಳತ್ತೇನ ನಾ ನಿನಗ.
ಹಾ ಆಯ್ತು ತಗೊಲಿಪ್ಪ, ನೀ ಹೇಳ್ದಂಗ ಮಾಡುನ. ಮಾಡಿದ್ ನಾವು ನಮ್ಮ ಮಕ್ಕಳಿಗ ಮಾಡ್ಬೇಕಲ್ಲ, ಮತ್ತೆ ಯಾರಿಗ್ ಮಾಡ್ಬೇಕ?
ಹೌದು ಮತ್ತೆ.
ಹಾ ಬಾ ಹೋಗುಣ್ ಬಾ. ಅಣ್ಣ
ಮಕ್ಕೊಂಡಾನ. ಸೀರಿಯಲ್ ಅಲ್ರಿ ಇದು, ಕಾಮಿಡಿ ಇದು. ಹಂಗ ನೋಡ್ರಿ ಅಟ್ಟ.
ಅಣ್ಣ ಹೆಂಗ ಆರಾಮದಿಲ್ವ? ಅಣ್ಣ ಆರಾಮದಿಲ್ವ?
ಅಯ್ಯೋ ಕಾಲ, ಅಯ್ಯೋ
ಯಪ್ಪ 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 ಯಪ್ಪ, ನನ್ ಗಂಡನ್ ಕಾಲ್ ಮುರಿದಿಟ್ಟೆ ನೀನ.
ಸಮಾಧಾನ ರೀ, ಕೇಳಾಕತ್ತೆ ನಾನು.
ಇಷ್ಟ ದಿನ ಇಲ್ಲಿದ್ದ ಈಗ ಈಗ ಎದಕ್ ಬಂದಿ ನಮ್ಮ ಮನೆಗೆ?
ಎದಕ್ ಬಂದೇನಂದ್ರ ಅಣ್ಣಾಗ ನೋಡಾಕ್ ಬಂದೇನ್ರಿ.
ಹಾ, ಅಣ್ಣಾಗ ನೋಡ್ದಂಗ ಆತ. ಅಣ್ಣ ಹೆಂಗಂದ್ರ ಹಾಸಿ ಹಿಡ್ದು ಮಕ್ಕಂದನ, ಆಸ್ತಿ ಇಲ್ಲಿವರೆಗೆ ಹಂಚ್ ಪಾಲ್ ಮಾಡಿಲ್ಲ, ಯಾವಾಗ ಮಾಡ್ತಾನ ಅಂತ ಕೇಳ ಹೋಗ್ ಬಂದಿಲ್ಲ.
ಹೌದ್ರಿ, ನಮ್ಮ ಅಪ್ಪಂದ ಆಸ್ತಿ ರೀ, ನಾವ್ ಎದಕ್ ಬಿಡ್ಬೇಕ?
ಹಾ, ಗೊತ್ತಿತ್ ನನಗ ನೀ ಇದಕ್ಕ ಬಂದಿರ್ತಿ ಅಂದ. ಅಣ್ಣ ಯಾವಾಗ ಮಕ್ಕಂತಾನ ಅವಾಗ ಅವಾಗ ಆಸ್ತಿ ಕೇಳಿದ್ರ ಅಂತಂದ. ನಾಚಿಕೆ ನಿನ್ಗ, ಅಣ್ಣ ಬಿದ್ದಾನ ನೋಡ್ ಹೋದ್ರ ಅಂತ ಬಂದ್ರೆ ಆಸ್ತಿ ಕೇಳಕ್ ಬಂದಿಲ್ಲ.
ವೈನಿ ಅಷ್ಟ್ಯಾಕ ಹೋಗ್ಕೊಳಕತ್ತೀರಿ ನೀವ? ಮಾತಾಡ್ಸಕ್ ಬಂದೆ ತಗೋ ನಾವ.
ಯಪ್ಪ, ನೀವು ಮಾತಾಡ್ಸೋದ್ ನೋಡೇನಿ, ಒಂದಿನ ಬಂದು ವೈನಿ ಹೆಂಗದಿರಿ ಅಣ್ಣ ಹೆಂಗದಿರಿ ಅಂತ ಕೇಳಿಲ್ಲ. ಈಗ ಅವ ಆಕ್ಸಿಡೆಂಟ್ ಆಗೈತೆ ಅಂತ ಗೊತ್ತಿರಲ್ಲ, ಹೆಂಗ್ ಓಡ್ ಬಂದಿರಿ ನೋಡಿ ಇಬ್ರು ಅಣ್ಣ ತಮ್ಮ.
ಈಗ ಬಂದೇವಿಲ್ರಿ, ಈಗ ಸುಮ್ನಿರಿ.
ನಾ ಬಾಳ್ ಚಲೋ ಬಂದಿರಿಪ್ಪ.
ಅಣ್ಣ ಆರಾಮ್ ಅನ್ಸಾಕತ್ತಿಲ್ಲ ನಿನಗ?
ಅಣ್ಣ
ಅಯ್ಯೋ ಕಾಲ, ಅಯ್ಯೋ
ಏ ಬಿಡ್ಲಿ, ಸುಮ್ನಿರು.
ನನ್ ಗಂಡ ಮುಟ್ಬಾಡ್ರಿಪ್ಪ, ದೂರ ನಿಂತ್ ಮಾತಾಡ್ರಿ.
ಏ ನಮ್ಮ ಅಣ್ಣ ರೀ ಅವ.
ನಿಮ್ಮ ಅಣ್ಣ ಯಾವಾಗ ಆಗಿದ್ದ ನನ್ಗೆ ಗೊತ್ತೈತಿ, ಈಗ ನನ್ ಗಂಡ ಅವ, ದೂರ ಸರೀರಿ.
ಅಣ್ಣ ಹೆಂಗ ಆರಾಮದಿಲ್ಲ?
ಅಣ್ಣ ಹೆಂಗ್ ಬಿದ್ದೀನಿ?
ಅಯ್ಯೋ ತಲೆ, ಅಯ್ಯೋ
ಏ ಮುಟ್ಟಾಕ್
ಹೋಗ್ಬೇಡ ಸುಮ್ಮಿರ್ಲಿ.
ಅಣ್ಣ ಅದೆಲ್ಲ ಆಸ್ತಿ ಹಂಚ್ಪಾಲ್ ಮಾಡ್ಬಿಡ್, ನಮ್ಗೆ ಎರಡ್ ಎರಡ್ ಎಕರೆ ಬರ್ತಾವ. ವೈನಿ ಬಾಳ ಮಾತಾಡಕತ್ತಾರ.
ಓಯ್ ಕೇಳ್ರಿ ಇಲ್ಲಿ ನೀವು, ಇದೈತಲ್ಲ ಆಸ್ತಿ ಬಗ್ಗೆ ಎಲ್ಲ ಮಾತಾಡುವಂತೀರಿ, ಅವ್ರಿಗೆ ಆರಾಮಿಲ್ಲ ಪಾಪ, ಅದೇನೈತಿ ಎಲ್ಲ ಕೇಳ್ಕೊರಿ, ಅವ್ರಿಗೆ ಆಸ್ತಿ ಬಗ್ಗೆ ಬಿಡ್ರಿ ಈಗೆಲ್ಲ.
ತಮ್ಮ, ನೀ ನಮ್ಮ ವೈನಿ ತಂಗಿ ಗಂಡ ಅದಿ, ಅಲ್ಲೇ ಇದ್ರೊಳಗ ಬರಾಕ್ ಹೋಗ್ಬೇಡ. ಏನಂದಿ? ಏನ ಹೋಗ್ ಸುಮ್ಮನ.
ನನಗೆ ಅದಕ್ಕೆ ದುಸ್ತಾತಿಲ್ಲ ನೀ ನನಗೆ
ನಿಮಗೇನ್ ಹೋಗತ್ತ? ಯಾಕ ನಿಮ್ಮ ಅವ್ವನ ಎಷ್ಟ್ ಚಂದ ಮೇಕಪ್ ಆಗಿ ಬಂದಿರ್ತಾಳ, ಪೌಡರ್ ಪಡಾ ಪಡ ಹಚ್ಕೊಂಡ್.
ಅಮಾಸ ಐತ್ ಟೈಮ್. ಹೇಳ್ರಿ ಅಣ್ಣಾರ, ನೀರು ನಾಲ್ಕು ಬುದ್ಧಿ ಮಾತು ಹೇಳ್ರಿ ಅವನಿಗೆ.
ಅಲ್ಲಲ್ಲಿ ಅಮಾಸಿ ಐತೆ ಅಂತ ಗೊತ್ತಿಲ್ಲ ನಿಮ್ಗೆ? ಕ್ಯಾಲೆಂಡರ್ ನೋಡ್ಬೇಕ, ಹೌದಿಲ್ಲೋ ಅಮ್ಮ? ಸ್ಟಾರ್ಟ್. ಅಲ್ಲಲ್ಲಿ ಅಲ್ಲಲ್ಲಿ ಅಮಾಸಿ ಐತೆ ಅಂತ ಗೊತ್ತಿಲ್ಲ ನಿಮ್ಗೆ? ನಿಮ್ಮ ಅವ್ರು ಎಲ್ಲಿಂದ ಎದರ್ಲೆ ಬಡಿಬೇಕು ಒಂದು ಅರ್ಥ ಆಗತ್ತಿಲ್ಲ ನೋಡಿ ನಿಮ್ಗೆ. ಹಾ, ಕ್ಯಾಲೆಂಡರ್ ನೋಡ್ಬೇಕ. ಎಲ್ಲಿ ನೀವು ತಿಳಿತಿತ್ತಿಲ್ಲೋ? ದೇವ್ ಗಿವ್ ಅಡ್ಡಾಡ್ತಿರ್ತಾವ, ದೇವ್ ಗಿವ್ ಆಡಿ.
ಸುಮ್ಕಂದ್ರ ಕಾಸರ ಏನ್ ಕೇಳ್ತೀರಿ ಬಿಡ್ರಿ, ನನ್ನ ಗತಿ ಭಾಳ ಹೊಡೆದು ಬಿದ್ದೈತ್ರಿ, ತಲೆಗೆ ಪುರ್ಮಾಸಿ ಹೊಡೆದು ಬಿದ್ದೈತ್ರಿ.
ನಾ ಏನ್ ನಿಮ್ ರೊಕ್ಕ ಗಿಕ್ಕ ಕೇಳಿಲ್ರಿಪ್ಪ, ಸುಮ್ನ ಅಂದೆ.
ಎಷ್ಟು ಮುಂದೆ ಬರ್ತಾರ ನೋಡಿ.